ಉಮೇಶ್ ಅಂತ ಬಿಡು, ಪ್ರಕಾಶ್ ಅಂದ್ರೆ ನಮ್ಗೆ ಗೊತ್ತು. ಬಂದ್ ಹಾಕೋತಾರ ಅಂತಂದು.
ಅಣ್ಣ ಉಮೇಶ್.
ಮಾಡು ಮಾಡು.
ಹಾಯ್, ಹಲೋ, ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಊರ ಹತ್ರನೇ ಇರ್ತಕ್ಕಂಥ ಚಿಕ್ಕಹಳ್ಳಿ ಅನ್ನೋ ಗ್ರಾಮದಲ್ಲಿ ಕಾಡಿನೊಳಗಡೆ ಒಂದು ಕೊಟ್ಟೂರು ಬಸವೇಶ್ವರ ಅಂತ ದೇವಸ್ಥಾನ ಇದೆ. ಈ ಬಸವೇಶ್ವರ ದೇವಸ್ಥಾನದಲ್ಲಿ ನಮ್ಮದು ಒಂದು ಹರಕೆ ಇದೆ, ಮನೆ ಹರಕೆ. ನಮ್ಮ ಅಣ್ಣ ಆಟೋ ತಗೊಂಡಿದ್ರು ಹೊಸದಾಗಿ. ಆ ಆಟೋ ತಗೊಂಡಂಥ ಸಂದರ್ಭದಲ್ಲಿ ಅವ್ರು ಹರಕೆ ಕಟ್ಕೊಂಡಿರೋದ್ರಿಂದ ಒಂದು ಪೂಜೆ ಮಾಡಿಸೋಣ ಅಂತ ಆ ದೇವಸ್ಥಾನಕ್ಕೆ ಎಲ್ಲ ಹೊರಡ್ತಾ ಇದ್ದೀವಿ. ಎಲ್ಲರೂ ಕೂಡ ಆಟೋದಲ್ಲಿ ಮುಂದೆ ಹೋಗ್ತಾ ಇದ್ದಾರೆ. ನಾನು ವೀಡಿಯೋ ಮಾಡೋದಕ್ಕೋಸ್ಕರ ಹಿಂದೆ ಬೈಕಲ್ಲಿ ಹೋಗ್ತಾ ಇದ್ದೀನಿ, ನಾನು ಮತ್ತು ನಮ್ಮ ಅಣ್ಣ. ಹಾಗೆ ಈ ಊರು ಬಂದು ನಾನು ಹುಟ್ಟಿ ಬೆಳೆದಂಥ ಊರು, ನಮ್ಮ ಅಜ್ಜಿ ಊರು. ಇದು ಬಂದು ಮೂಲತಃ ತಮಿಳ್ನಾಡು, ತಮಿಳ್ನಾಡಲ್ಲಿ ಇಗ್ಗಲೂರು ಅಂತ ಊರ ಹೆಸರು ಬಂದು. ನಾವು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಊರು ಬಂದು ಚಿಕ್ಕಹಳ್ಳಿ ಅಂತ. ಆ್ಯಕ್ಚುಲಿ ನನಗೂ ಆಟೋದಲ್ಲಿ ಫ್ಯಾಮಿಲಿ ಜೊತೆ ಎಲ್ಲ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗಬೇಕು ಅಂತ ಇಷ್ಟ ಇತ್ತು. ಬಟ್ ವೀಡಿಯೋ ಮಾಡೋದಕ್ಕೋಸ್ಕರ ನಾನು ಬೈಕಲ್ಲಿ ಹೋಗ್ತಾ ಇದ್ದೀನಿ ಅಣ್ಣನ ಜೊತೆ. ನಮ್ಮ ಅಣ್ಣನ ಮಗ ಹಿಂದೆ ನಾವು ಬೈಕಲ್ಲಿ ಬರ್ತಾ ಇರೋದನ್ನೇ ನೋಡ್ತಾ ಇದ್ದಾನೆ. ಅವನಿಗೆ ಚಿಕ್ಕಪ್ಪ ಅಂದರೆ ತುಂಬ ಇಷ್ಟ, ಅದರಿಂದ ನೋಡ್ತಾ ಇದ್ದಾನೆ. ಅಣ್ಣ ನಮಗೆ 1 ವೀಕ್ ಬಿಫೋರೇ ಇನ್ಫಾರ್ಮ್ ಮಾಡಿದ್ರು, ಹಿಂಗೆ ದೇವಸ್ಥಾನಕ್ಕೆ ಪೂಜೆ ಮಾಡ್ಸೋಕೆ ಹೋಗ್ತಾ ಇದ್ದೀವಿ, ಹೊಸ ಆಟೋ ತೊಗೊಂಡಿರೋದ್ರಿಂದ ಬನ್ನಿ ಅಂತ. ಸೊ ನಾನು ಅವತ್ತು ಲೀವ್ ಹಾಕಿ ಹೋಗಿದ್ದೆ ಊರಿಗೆ. ನಾನು ಮತ್ತು ನಮ್ಮ ಹಸ್ಬೆಂಡು ಮತ್ತು ನಮ್ಮಮ್ಮ, ನನ್ನ ತಂಗಿ, ತಂಗಿ ಮಗಳು ಎಲ್ಲ ಹೋಗಿದ್ವಿ. ಆ್ಯಕ್ಚುಲಿ ಇವಾಗ ಬರ್ತಾ ಇರೋ ಊರು ಬಂದು ಚಿಕ್ಕಹಳ್ಳಿ ಅಂತ. ಇದೇ ಊರಲ್ಲಿ ಇರೋದು ಕೊಟ್ಟೂರು ಬಸವೇಶ್ವರ ದೇವಸ್ಥಾನ. ಹಾಗೂ ಈ ಊರಲ್ಲಿ ನಾವು ಓದಕ್ಕೆ ಬರ್ತಾ ಇರಬೇಕಾದ್ರೆ ಡೈಲಿ ಬೆಳಿಗ್ಗೆ ಮತ್ತು ಸಾಯಂಕಾಲ ನಡ್ಕೊಂಡೇ ಹೋಗ್ತಾ ಇದ್ವಿ, ನಾನು ನನ್ನ ಫ್ರೆಂಡ್ಸ್ ಎಲ್ಲ. ಮತ್ತು ಇಲ್ಲಿ ಇವಾಗ ಎಡಗಡೆ ಕಾಣಿಸ್ತಾ ಇರೋದು ಬಂದು ಲೆಫ್ಟ್ ಸೈಡಲ್ಲಿ ಮಠ ಕಾಣಿಸ್ತಾ ಇದೆ. ಮೊದಲು ಇಷ್ಟೊಂದು ಇಂಪ್ರೂವ್ ಆಗಿರಲಿಲ್ಲ, ಇವಾಗ ಚೆನ್ನಾಗಿ ತುಂಬ ಚೆನ್ನಾಗಿ ಆ ಮಠನ ಇಂಪ್ರೂವ್ ಎಲ್ಲ ಮಾಡಿದ್ದಾರೆ. ಮತ್ತು ನಾವು ಹೀಗೆ ಓಡಾಡ್ತಿರ್ಬೇಕಾದ್ರೆ ದಾರಿಯಲ್ಲಿ ಒಂದು ಆಲದ ಮರ ಇತ್ತು. ಆಲದ ಮರದ ಹತ್ರ ನಾವು ಡೈಲಿ ಹೋಗ್ಬೇಕಾದ್ರೆ ಆಲದ ಮರದ ಬೇರನ್ನು ಕಿತ್ತು ಜಡೆಗೆ ಮುಡ್ಕೋತಾ ಇದ್ವಿ. ಏನಕ್ಕೆ ಅಂದರೆ ಆಲದ ಮರದ ಬೇರು ಎಷ್ಟು ಉದ್ದ ಬಿಡುತ್ತೋ ಅಷ್ಟೇ ಉದ್ದ ನಮ್ಮ ಜಡೆ ಬೆಳೆಯುತ್ತೆ ಅಂತ. ಆ ಥರ ಎಲ್ಲ ತುಂಬ ಎಂಜಾಯ್ ಮಾಡಿದ್ವಿ. ಮತ್ತು ಇದೇ ಈ ಸ್ಕೂಲ್ ಬಂದು ನಾನು ಓದಿದಂಥ ಸ್ಕೂಲು. ಆವಾಗ ತುಂಬ ಮೆಮೊರೀಸ್ ಇದೆ. ಆ ಗಿಡ ಮರಗಳೆಲ್ಲ ನೋಡ್ತಾ ಇದ್ದರೆ ಆವಾಗ ಗಿಡ ಮರಗಳಿಗೆಲ್ಲ ನೀರು ಹಾಕ್ತಾಯಿದ್ವಿ ಫ್ರೀ ಪೀರಿಯಡಲ್ಲಿ. ತುಂಬ ಎಂಜಾಯ್ ಮಾಡ್ತಾಯಿದ್ದೆ. ಮಿಸ್ ಮಾಡ್ಕೊಂಡ್ವಿ ಆ ಲೈಫ್ನ ಅಂತ ಅನ್ನಿಸ್ತಾ ಇದೆ. ಮತ್ತು ಹೀಗೆ ಮುಂದೆ ಹೋದರೆ ಇಲ್ಲೊಂದು ಹೊಳೆ ಇದೆ. ಹೊಳೆನೂ ಕೂಡ ತುಂಬ ಸಖತ್ತಾಗಿದೆ. ನೀರು ಬಂದ್ರಂತೂ ನೋಡೋಕೆ ಆಗಲ್ಲ. ಬಸ್ಗಳೆಲ್ಲ ಆ ಕಡೆ ಈ ಕಡೆ ಚಲಿಸೋದೇ ಇಲ್ಲ, ಅಲ್ಲೇ ಸ್ಟಾಪ್ ಮಾಡ್ಕೊಬಿಟ್ಟಿರ್ತಾರೆ. ಹೊಳೆ ಕಂಪ್ಲೀಟಾಗಿ ಹೊಳೆಯಲ್ಲಿ ನೀರು ಹರಿತಾ ಇರೋದೆಲ್ಲ ಸ್ಟಾಪ್ ಆದಮೇಲೆ ಬಸ್ಗಳೆಲ್ಲ ಓಡಾಡ್ತಾ ಇದ್ವು. ಇವಾಗ ಬ್ರಿಡ್ಜ್ ಎಲ್ಲ ಕಟ್ಬಿಟ್ಟಿದ್ದಾರೆ, ಮೇಲುಗಡೆ ಸೇತುವೆ ಎಲ್ಲ ಕಟ್ಟಿದ್ದಾರೆ. ಹಾಂ ನೋಡಿ, ಇದು ಈ ರೋಡ್ ಬಂದು ಮೇಯ್ನಾಗಿ ತಲಮಲೆ ಹೋಗೋ ರೋಡಲ್ಲಿ ಮೇಯ್ನ್ ಇದರ ರೋಡಲ್ಲೇ ಎಡಗಡೆಗೆ ಸಿಗುತ್ತೆ ದೇವಸ್ಥಾನಕ್ಕೆ ಹೋಗುವಂಥ ದಾರಿ. ನನ್ನ ಸ್ಟೂಡೆಂಟ್ ಪೀರಿಯಡಲ್ಲೂ ತುಂಬ ಸರಿ ಬಂದಿದ್ದೀವಿ ಇಲ್ಲಿಗೆ. ಲಾಸ್ಟ್ ಒಂದು 3 ಮಂತ್ಸ್ ಬ್ಯಾಕ್ ಕೂಡ ಇಲ್ಲಿಗೆ ಬಂದಿದ್ವಿ ದೇವಸ್ಥಾನಕ್ಕೆ. ನನ್ನ ಮದುವೆ ಆದಮೇಲೆ ಒಂದು ಸರಿ ಬಂದು ನೋಡ್ಕೊಂಡು ಹೋಗಿದ್ವಿ, ಪೂಜೆ ಎಲ್ಲ ಮಾಡಿಸ್ಕೊಂಡು.
ಸರಿ, ಹಾಗೆ ಮುಂದೆ ಹೋಗಿ ದೇವಸ್ಥಾನದ ಬೀಗ ಎಲ್ಲ ತೆಗೆಯೋಣ ಅಂತ ಹೇಳಿಬಿಟ್ಟು ಬೇಗ ಹೋಗಿ ನಾನು ಮತ್ತು ನಮ್ಮ ಅಣ್ಣ ಆಟೋಯಿಂದ ಮುಂದೆ ಹೋದ್ವಿ. ಆಟೋ ಹಿಂದೆ ಬರ್ತಾಯಿತ್ತು. ಸರಿ ನೀವು ಬನ್ನಿ ಹೋಗಿ, ನಾವು ದೇವಸ್ಥಾನ ಓಪನ್ ಮಾಡಿರ್ತೀವಿ ಬಾಗಿಲು ಅಂತ ಹೇಳಿಬಿಟ್ಟು ಫಾಸ್ಟಾಗಿ ಹೋದ್ವಿ ಮುಂದೆಗಡೆ. ನೋಡಿ, ಇವಾಗ ಸಂಪೂರ್ಣ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಇದು ಕಾಡು ಅಂತ. ಈ ಥರ ಇಲ್ಲಿ ಹೋಗಿ ಲೆಫ್ಟ್ ತಗೊಂಡಾಗ ದೇವಸ್ಥಾನಕ್ಕೆ ಹೋಗೋಕ್ಕೆ ನಮಗೆ ದಾರಿ ಸಿಗುತ್ತೆ. ಅವಾಗೆಲ್ಲ ನಡ್ಕೊಂಡೇ ಹೋಗ್ತಾ ಇದ್ವಿ. ಇದಕ್ಕೆ ಎರಡು ಕಡೆಯಿಂದ ಬರ್ಬೋದು, ದೇವಸ್ಥಾನ ಮುಂದ್ಗಡೆ ಮತ್ತು ಹಿಂದ್ಗಡೆಯಿಂದ. ನಾವು ಹಿಂದ್ಗಡೆಯಿಂದ ಹತ್ತಿರ ಅಲ್ವಾ ಅಂತ ಹೇಳಿಬಿಟ್ಟು ಹಿಂದ್ಗಡೆ ರೂಟಿಂದ ಹೋಗ್ತಾ ಇದ್ವಿ. ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು ಬೆಳ್ಳಿಗೆ ಗೋಡೆ, ಅದೇನೇ ದೇವಸ್ಥಾನ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಹಳೇದು, ತುಂಬ ಪುರಾತನ ಕಾಲದ ದೇವಸ್ಥಾನ ಇದು. ದೇವಸ್ಥಾನ ಬಂದು ಕಾಡೊಳಗಡೆ ಇರೋದ್ರಿಂದ ಇಲ್ಲಿ ಆನೆ, ಕರಡಿ ಈ ಥರ ಕಾಡು ಪ್ರಾಣಿಗಳೆಲ್ಲ ಬರ್ತವೆ, ಬಂದು ಹೋಗ್ತವೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ತುಂಬ ಜನ ನೋಡಿದ್ದಾರೆ ಕೂಡ. ಹಾಗೆ ನೋಡಿ, ಇದು ಬಂದು ದೇವಸ್ಥಾನದ ಹಿಂದ್ಗಡೆ ಇದು ಬಂದು ಅಡುಗೆ ಮಾಡೋ ಅಂಥ ಸ್ಥಳ ಇದು. ಮತ್ತು ಅಣ್ಣ ಅಲ್ಲಿ ಹೋಗ್ತಾ ಇದ್ದಾರಲ್ಲ, ಅದ್ರ ಕೆಳಗಡೆ ಒಂದು ಕೆರೆ ಕೂಡ ಇದೆ. ಈ ಜಾಗ ಬಂದು ಅಡುಗೆ ಮಾಡೋ ಸ್ಥಳ. ಇಲ್ಲೇ ಅಡುಗೆ ಮಾಡೋದು ಎಲ್ಲರೂ ಕೂಡ. ಪ್ರತಿ ಸರಿ ಎಲ್ಲಿಂದ ಜನ ಬಂದರೂ ಕೂಡ ಇಲ್ಲೇ ಅಡುಗೆ ಮಾಡಿ ಊಟ ಮಾಡಿ ಹೋಗ್ತಾರೆ. ನೋಡಿ, ಆಟೋ ಬಂತು ಹಿಂದ್ಗಡೆ, ನಾವು ಹೋಗಿ ದೇವಸ್ಥಾನ ಓಪನ್ ಮಾಡೋಣ ಬಾಗಿಲು ಅಂತ ಬಂದ್ವಿ. ಮತ್ತು ಅಲ್ಲಿ ಕಾಣ್ತಾ ಇರೋ ಕಟ್ಟಡ ಬಂದು ಇವಾಗ ಜನಗಳಿಗೆ ಊಟ ಮಾಡೋದಕ್ಕೆ ವ್ಯವಸ್ಥೆ ಮಾಡೋಣ ಅಂತ ಮಾಡಿದ್ದಾರೆ. ಹಾಗೆ ಬಂದು ಕೂಡ ಎಲ್ಲರೂ ಒಂದೊಂದು ಕೆಲಸ ಅಂತ ಸ್ಟಾರ್ಟ್ ಮಾಡ್ಕೊಬಿಟ್ರು. ನೋಡಿ, ಇವ್ರು ಬಂದು ನಮ್ಮ ಅಕ್ಕ ಸುಮಾ ಅಂತ. ಯಾವುದೇ ಒಂದು ಫಂಕ್ಷನ್ ಆಗಿರ್ಬೋದು ನಮ್ಮ ಮನೆ ನಮ್ಮ ಕುಟುಂಬದಲ್ಲಿ ಇವಳು ಮಾತ್ರ ಹಾಜರಿರಲೇಬೇಕು. ಯಾಕಂದರೆ ಅಚ್ಚುಕಟ್ಟಾಗಿ ಎಲ್ಲನೂ ಉಸ್ತುವಾರಿ ತಗೊಂಡು ನೀಟಾಗಿ ಮಾಡಿಕೊಡ್ತಾಳೆ. ಎಲ್ಲ ಕೆಲಸ ಆಗಿರ್ಬೋದು, ಆ ಒಂದು ಯಾವ ರೀತಿ ಮಾಡಬೇಕು ಆ ಒಂದು ಫಂಕ್ಷನ್ ಆ ಥರ ಚೆನ್ನಾಗಿ ಇದು ಮಾಡಿಕೊಡ್ತಾಳೆ, ಎಲ್ಲ ಆರ್ಗನೈಸ್ ಮಾಡ್ತಾಳೆ. ನೆಕ್ಸ್ಟು ಅಲ್ಲೆಲ್ಲ ಕ್ಲೀನ್ ಮಾಡಿ ಅಡುಗೆ ಮಾಡೋ ಜಾಗನ ಕ್ಲೀನ್ ಮಾಡೋಣ ಅಂತ ಬಂದು ಇರ್ತಕ್ಕಂಥ ಮಣ್ಣೆಲ್ಲ ಕಸ ಎಲ್ಲ ಗೂಡಿಸಿ ನೀರಿಟ್ಟು ಧೂಳು ಎದ್ಬಾರ್ದು ಅಂತ ಚೆನ್ನಾಗಿ ನೀಟಾಗಿ ಹೊಲ ಬದಿ ಎಲ್ಲ ಸುರಿದು ಕ್ಲೀನ್ ಮಾಡ್ತಾ ಇದ್ದಾರೆ ಮೇಯ್ನಾಗಿ. ನೆಕ್ಸ್ಟ್ ಅದೆಲ್ಲ ಕ್ಲೀನ್ ಆದ ಕೂಡಲೇ ಪಾತ್ರೆಗಳೆಲ್ಲ ನೀಟಾಗಿ ಒಂದ್ಸರಿ ತೊಳ್ಕೊಬಿಡೋಣ ಅಂತ ತೊಳ್ಕೊತಾ ಇದ್ದೀವಿ. ನಮ್ಮ ಹಳ್ಳಿ ಕಡೆ ಎಲ್ಲ ಯಾವುದೇ ಒಂದು ದೇವಸ್ಥಾನಕ್ಕಾಗಿರ್ಬೋದು, ಹಬ್ಬಗಳ ಸಂದರ್ಭದಲ್ಲಿ ಮನೆಯಲ್ಲಾಗಿರ್ಬೋದು, ಒಲೆ ಹಚ್ಚೋದಕ್ಕೂ ಮುಂಚೆ ಒಲೆಗಳಿಗೆ ಪೂಜೆ ಮಾಡಿ ಮತ್ತು ಪಾತ್ರೆಗಳಿಗೂ ಕೂಡ ಪೂಜೆ ಮಾಡಿ ದೇವರನ್ನ ಪ್ರಾರ್ಥಿಸ್ಕೊಳ್ತಾ ಸ್ಟಾರ್ಟ್ ಮಾಡ್ತೀವಿ. ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಮನಸಾರೆ ಬೇಡಿಕೊಂಡು ಪೂಜೆ ಮಾಡಿ ನಾವು ಅಡುಗೆಯನ್ನು ಸ್ಟಾರ್ಟ್ ಮಾಡ್ತೀವಿ. ಮನೆಗಳಲ್ಲೂ ಕೂಡ ಹಬ್ಬದ ಸಂದರ್ಭದಲ್ಲಿ ಹಬ್ಬ ಮಾಡಬೇಕಾದ್ರೆ ಆ ದಿನದಲ್ಲಿ ಇದೇ ರೀತಿ ಪೂಜೆ ಮಾಡಿ ಒಲೆ ಮತ್ತು ಪಾತ್ರೆಗಳನ್ನೆಲ್ಲ ಪೂಜೆ ಮಾಡಿ ಶುದ್ಧವಾದ ನೀರಿಂದ ಎಲ್ಲನೂ ಅಡುಗೆನ ಸ್ಟಾರ್ಟ್ ಮಾಡ್ತೀವಿ. ನೋಡಿ, ನಮ್ಮ ಅಕ್ಕನೂ ಕೂಡ ಹಾಗೆಯೇ ಎಲ್ಲ ಒಲೆಗಳಿಗೆಲ್ಲ ವಿಭೂತಿ, ಅರಿಶಿನ, ಕುಂಕುಮ, ಹೂವು ಎಲ್ಲ ಇಟ್ಟು ಗಂಧಕಡ್ಡಿ ಹಚ್ಚಿ ಧೂಪ ಹಾಕಿ ದೇವ್ರಿಗೆ ಕೈ ಮುಗಿದು ಸ್ಟಾರ್ಟ್ ಮಾಡ್ತಾಳೆ. ನಮ್ಮ ಅಣ್ಣನೂ ಕೂಡ ಸ್ಟಾರ್ಟ್ ಮಾಡ್ತಾನೆ. ಇವನೇ ನಮ್ಮ ಅಣ್ಣ ಉಮೇಶ್ ಅಂತ ಹೆಸರು. ಇವರೇನೆ ಆಟೋ ತಗೊಂಡಿರೋದು ಒಂದು ಸಂಭ್ರಮದಲ್ಲಿ ಒಂದು ಪೂಜೆ ಮಾಡಿಸೋಣ ಅಂತ ಹೇಳಿಬಿಟ್ಟು ದೇವಸ್ಥಾನದಲ್ಲಿ ಈ ಕಾರ್ಯವನ್ನು ಇಟ್ಕೊಂಡಿದ್ದಾರೆ.
ಇಲ್ಲಿ ನೋಡಿ, ನಾನು ಹೇಳಿದ್ನಲ್ಲ ಪಾತ್ರೆಗಳಿಗೂ ಕೂಡ ಪೂಜೆ ಮಾಡಿ ನಾವು ಅಡುಗೆನ ಸ್ಟಾರ್ಟ್ ಮಾಡ್ತೀವಿ ಅಂತ. ನೋಡಿ ಇಲ್ಲಿ ಇವಾಗ ಪೂಜೆ ಮಾಡ್ತಾಯಿದ್ದೀವಿ. ನೋಡಿ, ಈ ರೀತಿ ಪೂಜೆ ಮಾಡಿ ದೇವ್ರಿಗೆ ಕೈ ಮುಗಿದು ಮತ್ತು ಅದೇ ಸಂದರ್ಭದಲ್ಲಿ ನೀರೆಲ್ಲ ಹಾಕ್ಕೊಂಡು ಒಲೆ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ಸ್ವಲ್ಪ ಮಳೆ ಬರೋ ಥರ ಇತ್ತು ಸೀಸನ್ನು, ಮೋಡ ಮುಚ್ಕೊಂಡಿತ್ತು. ಮಳೆ ಬಂದುಬಿಟ್ರೆ ಇನ್ನು ವಾಪಸ್ ಹೋಗೋಕ್ಕೆಲ್ಲ ಕಷ್ಟ ಆಗಬಾರ್ದು ಜನಗಳಿಗೆ ಅಂತ ಹೇಳಿ ಬೇಗ ಬೇಗ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ನೀರೆಲ್ಲ ತಂದು ಹಾಕೋದಾಗಿರ್ಬೋದು, ಒಲೆ ಹಚ್ಚೋದಾಗಿರ್ಬೋದು ಸ್ಟಾರ್ಟ್. ಒಲೆ ಹಚ್ತಾ ಇರೋ ವಿಡಿಯೋ ಕ್ಲಿಪ್ ನನ್ನ ಮೊಬೈಲಲ್ಲಿ ಮಿಸ್ ಆಗಿದೆ. ಆ್ಯಕ್ಚುಲಿ ಮೂರು ಜನನೂ ಮೂರು ಒಲೆ ಹಚ್ಚಿದ್ರು, ಒಬ್ಬೊಬ್ರು ಒಂದೊಂದು ಅಂತ. ಮನಸ್ಸಲ್ಲಿ ನಾವು ಏನು ಅಂದ್ಕೊಂಡಿದ್ದೀವಿ ಅದು ಬೇಗ ನೆರವೇರುತ್ತೆ ಅಂದರೆ ಯಾರ್ದು ಬೇಗ ನೀರು ಕಾಯುತ್ತೋ ಅಂತ ನೋಡ್ಕೊಳ್ಳೋಣ ಅಂತ ಹೇಳಿ ಮನಸ್ಸಲ್ಲಿ ಅವರು ಒಬ್ಬೊಬ್ಬರು ಒಂದೊಂದು ಒಲೆನ ಹಚ್ತಾಯಿದ್ರು. ಮೂರು ಜನದ್ದು ಚೆನ್ನಾಗೇ ಬಂತು. ಖುಷಿ ಆಯಿತು ನೋಡ್ಬಿಟ್ಟು, ಒಳ್ಳೆ ಎಂಟರ್ಟೈನ್ಮೆಂಟ್ ಥರ ಇತ್ತು. ಫೈನಲಿ ನೀರೆಲ್ಲ ಕಾದು ಅನ್ನ ಕೂಡ ಬೇಯಿಸಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಕಲ್ಲು ಬಂದು ಅನ್ನ ಮುದ್ದೆ ಅನ್ನ ಮಾಡೋದಕ್ಕೆ ಅಂತಲೇ ಇಟ್ಟಿರೋದು. ನೋಡಿ, ಅಲ್ಲೆಲ್ಲ ಕೆಲವರು ಚಟ್ನಿ ರುಬ್ತಾ ಇದ್ದಾರೆ, ಸಾರಿ ಚಟ್ನಿ ಎಲ್ಲ ಖಾರ ರುಬ್ತಾ ಇದ್ದಾರೆ, ಇನ್ನು ಕೆಲವರು ಒಬ್ಬಟ್ಟು ರುಬ್ತಾ ಇದ್ದಾರೆ. ಈ ಕಲ್ಲು ಬಂದು ಕಲ್ಲನ್ನು ನೀಟಾಗಿ ತೊಳೆದ್ಬಿಟ್ಟು ಕಸ ಇಲ್ದಿರೋದಂಗೆ ಈ ರೀತಿ ಅನ್ನ ಹಾಕೊಂಡು ನಾವು ಇಲ್ಲೇ ಅನ್ನ ಮುದ್ದೆಯನ್ನು ಮಾಡೋದು.
ನೋಡಿ ಫ್ರೆಂಡ್ಸ್, ನನ್ನ ನಾದ್ನಿದಿರೋ ಬರೀ ಮಾತೇ ಆಯ್ತು. ಯಾವ ಡೋರ್? ಡೋರ್ ಅಲ್ಲ, ಅದು ಬರೀ ಗ್ಲಾಸ್.
ಅಡುಗೆ ಎಲ್ಲ ಆಗಿ ಎಲ್ಲನೂ ಎತ್ತಿಟ್ಬಿಟ್ಟು ಪೂಜೆಗೆ ಹೋಗೋಣ ಅಂತ ಎಲ್ಲ ಕೈ ಕಾಲು ಮುಖ ತೊಳೆಯೋಕೆ ಬಂದ್ವಿ. ಅಲ್ಲೇ ಪಕ್ಕದಲ್ಲಿ ಒಂದು ಬೋರ್ವೆಲ್ ಇತ್ತು. ಬಟ್ ಎಲ್ಲ ಹೇಳ್ತಾಯಿದ್ರು ನೀರು ಬರಲ್ಲ ಅಂತ. ಬಟ್ ನಾನು ಮತ್ತು ನಮ್ಮ ಅತ್ತಿಗೆ ಒಂದು ಸರಿ ನೋಡಿದ್ವಿ ನೀರು ಬರೋದನ್ನು. ಲಾಸ್ಟ್ ಟೈಮ್ ಹೋಗಿದ್ದಾಗ ನೋಡಿದ್ವಿ, ಒಂದು 5 ನಿಮಿಷ ಬೋರ್ವೆಲ್ ಒತ್ತಿದಾಗ ನೀರು ಬರ್ತಾಯಿತ್ತು. ಸೊ ಅದೇ ಗೆಸ್ ಮೇಲೆ ಹೋಗಿ ಹಂಗೆ ಮಾಡಿದ್ವಿ. ಬಟ್ ನೀರು ಬಂತು, ತುಂಬಾ ಖುಷಿ ಆಯಿತು. ಅದರಲ್ಲೇ ಕೈ ಕಾಲು ಮುಖ ತೊಳ್ಕೊಂಡು ಪೂಜೆಗೆ ಹೋದ್ವಿ ಎಲ್ಲ. ನೋಡಿ, ಎಲ್ಲ ಕೊಟ್ಟೂರು ಬಸವೇಶ್ವರ ಸ್ವಾಮಿಯವರ ದರ್ಶನ ಪಡೆಯೋದಕ್ಕೆ ಭಕ್ತಿಯಿಂದ ಹೋಗ್ತಾ ಇದ್ದಾರೆ. ಒಳಗಡೆ ದೇವರ ಒಂದು ಇದನ್ನು ಕೂಡ ತೋರಿಸ್ಕೊಡ್ತೀನಿ, ಮೂರ್ತಿಯನ್ನು ಕೂಡ ತೋರಿಸ್ಕೊಡ್ತೀನಿ. ದಯವಿಟ್ಟು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ಸ್ ಮಾಡಿ ಹಾಗೂ ಕಮೆಂಟ್ಸ್ ಕೂಡ ಮಾಡಿ ಅಂತ ಹೇಳ್ತಾ, ದರ್ಶನ ಎಲ್ಲ ಆಯಿತು. ಇವಾಗ ಆಟೋ ಪೂಜೆ ಮಾಡಿಸೋಣ ಅಂತ ಬಂದ್ವಿ. ಇದೇ ರೀತಿಯ ಇನ್ನಷ್ಟು ನನ್ನ ಫ್ಯಾಮಿಲಿಯ ವೀಡಿಯೋಸ್ಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ಪೂಜೆ ಎಲ್ಲ ಆಯಿತು. ಎಲ್ಲರೂ ಕೂತ್ಕೊ ಊಟ ಮಾಡೋಣ ಅಂತ ಊಟಕ್ಕೆ ಊಟ ಬಡಿಸ್ತಾಯಿದ್ರು. ಅನ್ನ ಮುದ್ದೆಗೆ ಇಲ್ಲಿ ಮಾಡ್ತಕ್ಕಂಥ ಕೆಂಪನ ಖಾರ ಅಂದರೆ ಅದ್ಭುತವಾಗಿರುತ್ತೆ. ತುಂಬ ಖಾರ ಇರುತ್ತೆ, ತಿನ್ನಬೇಕಾದ್ರೆ ಖಾರ ಅನಿಸಲ್ಲ, ತಿಂದಾದಮೇಲೆ ಖಾರ ಖಾರ ಅನಿಸುತ್ತೆ. ಆದರೂ ಕಾಂಬಿನೇಷನ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಅದ್ರ ಜೊತೆಗೆ ಒಬ್ಬಟ್ಟು, ಪಾಯಸ ಮತ್ತು ಹುಳಿ ಎಲ್ಲ ಕೂಡ ಮಾಡಿದರು.
ಫೈನಲಿ ನಮ್ಮದೆಲ್ಲ ಊಟ ಆಯಿತು. ನಮ್ಮ ಅಕ್ಕ, ಅಣ್ಣ ಮತ್ತು ಅತ್ತಿಗೆಂದ್ರೆ ಇಬ್ಬರು ಊಟಕ್ಕೆ ಕೂತಿದ್ರು. ಅವರು ನನ್ನ ಕೈಲಿ ಆಗಲ್ಲ ಆಗಲ್ಲ ಇಷ್ಟು ತಿನ್ನೋಕ್ಕೆ ಅಂತ ಹೇಳ್ತಿದ್ದಕ್ಕೆ ನಮ್ಮ ಹಸ್ಬೆಂಡು ದೊಣ್ಣೆ ತಗೊಂಡು ನಿಂತಿದ್ದಾರೆ, ತಿನ್ನಲೇಬೇಕು ಅಂತ. ನೆಕ್ಸ್ಟು ಊಟ ಎಲ್ಲ ಆದಮೇಲೆ ಇನ್ನೇನು ಎಲ್ಲ ಪಾತ್ರೆಗಳೆಲ್ಲ ತೊಳೆದು ನೆಕ್ಸ್ಟು ಪೂಜೆಗೆ ಅನ್ನದಾನ ಮಾಡಬೇಕಾದವ್ರಿಗೆ ಕಷ್ಟ ಆಗಬಾರ್ದು ಅಂತ ಎಲ್ಲ ನೀಟಾಗಿ ತೊಳೆದು ಎತ್ತಿಟ್ಟು ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀವಿ. ಅದ್ರ ಜೊತೆನೇ ದೇವಸ್ಥಾನದ ಎಡಭಾಗ ಮತ್ತು ಬಲಭಾಗ ಎರಡೂ ಕಡೆ ಬೇಲ್ದಂಡನ ಮರ ಇದೆ. ಅದರಲ್ಲಿ ಒಂದು ಸ್ವಲ್ಪ ಬೇಲ್ದಂಡಾದರೂ ಕಿಡೋಣ ಅಂತ ಎಲ್ಲ ಸೇರಿ ಕಲ್ಲೊಡೆದು ಹಣ್ಣು ಕಿಡಿತಾ ಇದ್ರು.
ನಿಂಗೊಂದಿದು.
ಹಣ್ಣೆಲ್ಲ ಕಿತ್ಕೊಂಡು ಪಾತ್ರೆ ಎಲ್ಲ ರೀಪ್ಲೇಸ್ ಮಾಡಿಬಿಟ್ಟು ದೇವಸ್ಥಾನ ನೋಡಿ, ಇದು ದೇವಸ್ಥಾನದ ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣ ತುಂಬಾ ಚೆನ್ನಾಗಿದೆ ಅಲ್ವಾ? ವಾಪಸ್ ಹೊರಡೋಣ ಅಂತ ಬಂದು ಆಟೋ ಹತ್ವಿ.
ಎದ್ದು
ಹಾಗಾಗಿ ಎಲ್ಲರೂ ಒಂದು ಸ್ವೀಟ್ ಸೆಲ್ಫಿ ತಗೊಂಡು ಹೊರಡೋದಕ್ಕೆ ರೆಡಿ ಆದ್ವಿ. ನಾನು ಯೂಟ್ಯೂಬ್ಗೆ ವೀಡಿಯೋ ಹಾಕ್ತೀನಿ ಅಂತ ಆಲ್ರೆಡಿ ಅವ್ರಿಗೆ ಗೊತ್ತಿತ್ತು ಲಾಗ್ ಮಾಡ್ತಾ ಇರೋದು. ಅದರಿಂದ ಎಲ್ಲರೂ ಹಾಯ್ ಬಾಯ್ ಅಂತ ಹೇಳ್ಕೊಂಡು ರೇಗಿಸ್ಕೊಂಡು ಹಾಗೆ ಮನೆಗೆ ಹಿಂದಿರುಗ್ತಾ ಇದ್ದೀವಿ. ನಮ್ಮ ಬಾವಾಜಿ ಮತ್ತು ಅಣ್ಣ ಎಲ್ಲ ಹಿಂದ್ಗಡೆ ಬೈಕಲ್ಲಿ ಬರ್ತಾಯಿದ್ರು, ನಾವು ಮುಂದ್ಗಡೆ ಆಟೋದಲ್ಲಿ ಹೋಗ್ತಾ ಇದ್ವಿ. ನೋಡಿ ನಮ್ಮ ಚಿಂಪು ಹೆಂಗೆ ಟಾಟ ಮಾಡ್ತಾ ಇದ್ದಾಳೆ ಅಂತ. ಬರಬೇಕಾದ್ರೆ ಆಲ್ರೆಡಿ 5:30 6 ಗಂಟೆ ಆಗಿತ್ತು. ಸೊ ಮನೆಗೆ ಬಂದ ಕೂಡಲೇ ರೆಡಿಯಾಗಿ ವಾಪಸ್ ನಾವು ಊರಿಗೆ ಹೋಗಬೇಕು, ಡ್ಯೂಟಿಗೆ ಹೋಗಬೇಕು ಅಂತ ಬೇಗ ಬೇಗ ಇಲ್ಲಿಂದ ಹೊರಟ್ವಿ.